ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ ಸರ್.
ನಮಸ್ಕಾರ. ಇದೊಂದು ಟಾಟಾ ಇಂಡಿಕಾನ ಗಾಡಿ?
ಹೌದು ಸರ್.
ಮಾಡಲ್ ಎಷ್ಟು?
ಅದು ಎರಡು ಸಾವಿರ ಎಂಟು ಸರ್.
ಎರಡು ಸಾವಿರದ
ಎಂಟು.
ಓನರ್?
ಅದು ಓನರ್ ಅಷ್ಟೊಂದು ಗೊತ್ತಿಲ್ಲ ನನಗೆ. ನಾನು ಅದು ಈಗ ಥರ್ಡ್ ಪಾರ್ಟಿ ಅದು ತೊಗೊಂಡಿದ್ದು.
ಹಾಂ ಹಾಂ
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಇದೆ ಅಣ್ಣ.
ಎಲ್ಲ ಲ್ಯಾಪ್ಸ್ ಇದೆಯಾ?
ಹಾಂ ಅಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತಾವಣ್ಣ.
ಹಂಗೆ ಕೊಡ್ತೀರಾ?
ಹ್ಞೂ.
ಗಾಡಿ ಓಡಿರೋದು ರನ್ನಿಂಗು?
ಎಪ್ಪತ್ತೆರಡು ಸಾವಿರ ಅಣ್ಣ.
ಇಪ್ಪತ್ತೆರಡು ಸಾವಿರ.
ಹ್ಞೂ.
ಟೈರ್ಗಳು?
ಒಂದು ಫಾರ್ಟಿ ಪರ್ಸೆಂಟೇಜ್ ಅವಣ್ಣ.
ಫಾರ್ಟಿ ಪರ್ಸೆಂಟ್ ಇದಾವಾ?
ಹಾಂ ಅಣ್ಣ.
ಹ್ಞೂ. ಇಂಡಿಕಾ ವೀಟನ್ನ ಇದು?
ಹಾಂ, ಇಂಡಿಕಾ V2 ಅಣ್ಣ.
ವೀಟು ಮೈಲೇಜ್ ಇದು ಫೀಚರ್ಸ್ ಏನು ಗಾಡಿದು?
ಅಣ್ಣ, ಪವರ್ ಸ್ಟೇರಿಂಗ್ ಅಣ್ಣ, ಮತ್ತೇನಿರಲ್ಲ.
ಪವರ್ ಸ್ಟೇರಿಂಗ್ ಅಷ್ಟೇನಾ?
ಹಾಂ.
ಸಿಸ್ಟಮು ಆ ಥರ ಏನು ಹಾಕ್ಸಿಲ್ವಾ?
ಏನು ಹಾಕ್ಸಿಲ್ಲ ಅಣ್ಣ, ಪವರ್ ಸ್ಟೇರಿಂಗು ಎ ಸಿ ಅಷ್ಟೇ ಬರುತ್ತೆ.
ಪವರ್ ಸ್ಟೇರಿಂಗ್ ಎ ಸಿ ಅಷ್ಟೇನಾ?
ಹಾಂ. ಅಷ್ಟೇ ಅಣ್ಣ.
ಇನ್ನೇನು ಬರಲ್ಲ?
ಮತ್ತೇನು ಬರೋಣ, ಎಲ್ಲ ಮೇಲೆ.
ಹ್ಞೂ. ಟೈರ್ ಚೆನ್ನಾಗಿದೆ ಟೈರ್ಗಳು?
ಹಾಂ, ಎಲ್ಲ ನಾಲ್ಕು ನಾವು ಫಾರ್ಟಿ ಪರ್ಸೆಂಟೇಜ್ ಅವಣ್ಣ ಟೈರ್.
ಹಾಂ ಹಾಂ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಬಸವನ ಬಾಗೇವಾಡಿ ತಾಲೂಕು ಅಣ್ಣ.
ಹ್ಞೂ.
ಬಿಜಾಪುರ ಜಿಲ್ಲೆ.
ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿನಾ?
ಹಾಂ.
ಹ್ಞೂ. ಎಷ್ಟು ಹೇಳ್ತಾನೆ ರೇಟು ಗಾಡಿಗೆ ಇದಕ್ಕೆ?
ಅದು ನಲ್ವತ್ತು ಸಾವಿರ ಹೇಳ್ತೀನಿ ಅಣ್ಣ ಫೈನಲ್.
ನಲ್ವತ್ತು ಸಾವಿರ?
ಹ್ಞೂ.
ನಲ್ವತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ ಅಣ್ಣ, ಫೈನಲ್ ಅದು.
ಫೈನಲ್ ನಲ್ವತ್ತು ಸಾವಿರ ಕೊಡ್ತೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದೆ? ಎರಡು ಸಾವಿರದ
ಎಂಟು ಅಣ್ಣ.
ಎರಡು ಸಾವಿರದ ಎಂಟರ ಮಾಡಲು. ಓನರ್ ಮೂರಾ?
ಹಾಂ ಹಾಂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತೆ?
ಅದು ಗೋವಾ ಗಾಡಿ ಅಣ್ಣ.
ಗೋವಾ ಗಾಡಿನಾ? ಗೋವಾ ಪಾಸಿಂಗ್. ಕೆ ಏನು ಮಾಡಿಸಿಲ್ವಾ? ಹಲೋ.
ಹಲೋ.
ನಲ್ವತ್ತು ಸಾವಿರ ಫೈನಲಾ?
ಹಾಂ, ಅದೇ ನಲ್ವತ್ತು ಸಾವಿರ ಫೈನಲ್ ಅಣ್ಣ.
ಹ್ಞೂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೀವು ನೀವೆಲ್ಲರಷ್ಟು ಮಾಡಿಕೊಡಿ ನಲ್ವತ್ತು ಸಾವಿರಕ್ಕೆ.
ಹಾಂ, ಅದೇ ಏನು. ಸರಿ ಅಣ್ಣ.
Thank you.